ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದು ಮೈಸೂರಿನ ಮನೆ ಮನೆಯಲ್ಲೂ ಬೊಂಬೆ ದಸರಾ, ಮನೆಗಳಲ್ಲಿ ಬೊಂಬೆ ದಸರಾ ಆಚರಣೆ. ಶಕ್ತಿನಗರದ ಸುಬ್ಬಣ್ಣ ನಿವಾಸದಲ್ಲಿ ಬೊಂಬೆ ದಸರಾ ಕಳೆದ ಹದಿನೈದು ವರ್ಷಗಳಿಂದ ಈ ಆಚರಣೆಯನ್ನ ಮಾಡುತ್ತಿದ್ದಾರೆ. ಪ್ರತಿದಿನ ಒಂದೊಂದು ಶಕ್ತಿ ದೇವತೆಗಳ ಆರಾಧನೆ ಮಾಡುತ್ತಿದ್ದಾರೆ. ದಶಾವತಾರ ಸೇರಿ ಅನೇಕ ರೀತಿಯ ಶಕ್ತಿ ದೇವತೆಗಳ ಬೊಂಬೆಗೆ ಪೂಜೆ, ಅರಮನೆಯ ರೀತಿಯಲ್ಲೇ ಪೂಜೆ ಪುನಸ್ಕಾರ ಸಲ್ಲಿಕೆ. ಪ್ರತಿ ವರ್ಷವೂ ಬೊಂಬೆಗಳ ಸಂಖ್ಯೆ ಹೆಚ್ಚಿಸಿ ಪೂಜೆ, ಶಿಷ್ಟ ರಕ್ಷಣೆ, ದುಷ್ಟ ಸಂಹಾರದ ನೆನಪಿಗೆ ಶಕ್ತಿ ದೇವತೆಗಳಿಗೆ ಪೂಜೆ. ಇನ್ನು ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಬೊಂಬೆ ಮನೆಯ ಮಾಲೀಕರಾದ ಶ್ಯಾಮಲಾ ಅವರು, ನಮ್ಮ ತಾಯಿ ಕಾಲದಿಂದಲೂ ಗೊಂಬೆ ಕೂರಿಸುವ ಸಂಪ್ರದಾಯವನ್ನು ನಡೆಸಿಕೊಳ್ಳುತ್ತಾ ಬಂದಿದ್ದು, ಅದನ್ನು ಈಗಲೂ ಮುಂದುವರಿಸುತ್ತಾ ಬಂದಿದ್ದೇವೆ. ಅರಮನೆಯಲ್ಲಿ ಹೇಗೆ ದಸರಾಚರಣೆ ಮಾಡುತ್ತಾರೋ ಅದೇ ರೀತಿ ಬೊಂಬೆ ಕೂರಿಸುವ ಸಂಪ್ರದಾಯವನ್ನು ನಾವು ಮುಂದುವರಿಸುತ್ತಿದ್ದೇವೆ. ಇನ್ನು ಗೊಂಬೆ ತೋರಿಸುವ ವಿಧಾನ ಮೊದಲಿಗೆ ಗೌರಿ ಗಣೇಶ, ಆನಂತರ ದಶಾವತಾರ, ಜೊತೆಗೆ ಅಷ್ಟಲಕ್ಷ್ಮಿ, ನವದುರ್ಗೆಯರು, ಹೀಗೆ ಸಂಪ್ರದಾಯಬದ್ಧವಾಗಿ ನಮ್ಮ ಮನೆಯಲ್ಲಿ ಪ್ರತಿಯೊಂದು ವಿಧಿ ವಿಧಾನಗಳನ್ನು ಅನುಸರಿಸಿಕೊಂಡೇ ಬೊಂಬೆಯನ್ನ ಕೂರಿಸಿದ್ದೇವೆ. ಇನ್ನು ನಮ್ಮ ಸುತ್ತಮುತ್ತಲಿನ ಮನೆಯವರೆಲ್ಲ ಪೂಜೆಗೆ ಆಗಮಿಸಿ ದೇವರ ಅರ್ಚನೆ ಜೊತೆಗೆ ಭಜನೆಯನ್ನು ಕೂಡ ಮಾಡುತ್ತಾರೆ. ಇದು ನಮ್ಮೆಲ್ಲರಿಗೂ ಸಂತಸ ತಂದಿದೆ. ಇನ್ನು ಇದನ್ನ ಮುಂದಿನ ಪೀಳಿಗೆಯವರು ಇದೇ ಮಾದರಿಯಲ್ಲಿ ಉಳಿಸಿಕೊಂಡು ಮುಂದುವರಿಸಿಕೊಂಡು ಹೋಗಬೇಕೆಂಬ ಸಂದೇಶವನ್ನ ಇಟ್ಟುಕೊಂಡು ಬೊಂಬೆಯನ್ನ ಕೂರಿಸಿದ್ದೇವೆ ಎಂಬ ಇತಿಹಾಸದ ಬಗ್ಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸುಬ್ಬಣ್ಣ, ನಂದಕುಮಾರ್ ಸೇರಿದಂತೆ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು.
जय जय दुर्गे जय जय दुर्गे माता भवानी आदिशक्ति परमेश्वरी परमेश्वर अम्बे सकल सृष्टि तोहे माहे मानी। जय जय दुर्गे माता भवानी जय जय दुर्गे माता भवानी। बिन तोहे कृपा पंख नहीं सूझे, बिन तोहे कृपा पंख नहीं सूझे, कहे सुर नर मुनि ज्ञानी, कहे सुर नर मुनि ज्ञानी। जय जय दुर्गे माता भवानी। जय जय दुर्गे जय जय दुर्गे माता भवानी आदशक्ति परमेश्वर परमेश्वर अम्बे सकल सृष्टि तोहे माहे मानी जय जय दुर्गे माता भवानी जय जय दुर्गे माता भवानी बिन तोहे कृपा पंख नहीं सूझे बिन तोहे कृपा पंख नहीं सूझे कहे सुर नर मुनि ज्ञानी कहे सुर नर मुनि ज्ञानी जय जय दुर्गे माता भवानी। जय जय दुर्गे जय जय दुर्गे माता भवानी आदशक्ति परमेश्वर परमेश्वर अम्बे सकल सृष्टि तोहे माहे मानी जय जय दुर्गे माता भवानी जय जय दुर्गे माता भवानी बिन तोहे कृपा पंख नहीं सूझे बिन तोहे कृपा पंख नहीं सूझे कहे सुर नर मुनि ज्ञानी।
ಸರಸನೇತ್ರಿ ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಕಂಡೆನು ಹರಿಸತಿಯ ಚಿರದುಂಡು ಕಂಕಣ ಕೈಯ, ಮಂಡೆಲಿ ಮಲ್ಲಿಗೆಯ, ಹೆರಳೊಳು ದಂಡೆ ಮುಡಿದ ಪರಿಯ, ಹೆರಳೊಳು ದಂಡೆ.
ಒಂದು ಹದಿನೈದು ವರ್ಷದಿಂದ ಕೂರಿಸ್ತಾ ಇದ್ದೀನಿ ಬೊಂಬೆ. ನಮ್ಮಮ್ಮ ಅವರೆಲ್ಲ ತುಂಬ ಚೆನ್ನಾಗಿ ಮನೆಯಲ್ಲಿ ಆಚರಿಸ್ತಾ ಇದ್ದರು. ಪ್ರತಿ ವರ್ಷವೂ ಆಚರಿಸ್ತಾ ಇದ್ದರು. ತುಂಬ ಬೊಂಬೆಗಳು ಕೂರಿಸ್ತಿದ್ರು. ವರ್ಷ ವರ್ಷವೂ ಕಲೆಕ್ಷನ್ ಮಾಡ್ತಾಯಿದ್ರು. ಅದನ್ನು ಅವರ ಒಂದು ಮೋಟಿವೇಶನಿಂದ ನಾನು ಇಷ್ಟೆಲ್ಲ ಮಾಡ್ತಿರೋದು. ನಮ್ಮ ಅಮ್ಮನಂಗೆ ನಾನು ಫಾಲೋ ಮಾಡ್ತಾಯಿದ್ದೀನಿ. ಮತ್ತು ಮೈಸೂರಲ್ಲಿ ತುಂಬ ದಸರಾ ಫೇಮಸ್ ಆಗಿರೋದ್ರಿಂದ ಇನ್ನೂ ನನಗೆ ಪ್ರೋತ್ಸಾಹ ಜಾಸ್ತಿ ಆಯಿತು. ಇಲ್ಲಿ ನಾವು ಕರೆದ್ರೂ ಬರ್ತಾರೆ ಪಾಪ, ಎಲ್ಲ ತಿಳ್ಕೊಂಡು ಅವರವರೇ ಬಂದು ನೋಡಿಕೊಂಡು ತುಂಬ ಜನ ಹೋಗ್ತಾರೆ. ನಾನು ವರ್ಷ ವರ್ಷ ಕಲೆಕ್ಷನ್ ಮಾಡ್ತಾಯಿದ್ದೀನಿ. ಹದಿನೈದು ವರ್ಷದಿಂದ ಚೂರು ಚೂರು ಕಲೆಕ್ಟ್ ಮಾಡಿ ಇಷ್ಟೆಲ್ಲ ಮಾಡಿದ್ದೀನಿ ನಾನು. ಇತಿಹಾಸ ಏನಂತಂದ್ರೆ, ದುರ್ಗಿ ಅವಾಗ ಮ ಪ್ರಪಂಚ ಆವಾಗ ಶುರುವಾಗಿ ಒಂದೊಂದು ದಿವಸನೂ ಒಂದೊಂದು ಮಗುವಾಗಿ, ಮತ್ತು ಯೌವನದಲ್ಲಿ, ಮತ್ತು ಮದುವೆ ಆಗಿ, ಅವಳಿಗೂ ಮಕ್ಕಳಾಗಿ, ಹಾಗಾಗಿ ಮಾಡೋದು, ಮ ದುಷ್ಟರನ್ನ ಸಂಹಾರ ಮಾಡೋದು ಇದು ಕಾನ್ಸೆಪ್ಟ್. ಇದು ಗಣಪತಿ ಮತ್ತು ಗೌರಮ್ಮ. ಗೌರಿ ಈ ಪ್ರಪಂಚನ ಉತ್ಪತ್ತಿ ಮಾಡಿದವಳೆ ಅವಳು. ಅಮ್ಮ ಮಗ ಫಸ್ಟು ಬರಬೇಕು. ನೆಕ್ಸ್ಟ್ ದಶಾವತಾರ ಬರುತ್ತೆ. ನೆಕ್ಸ್ಟು ಮೂರನೇ ಸ್ಟೆಪ್ಪು ಅಷ್ಟಲಕ್ಷ್ಮಿ, ಆಮೇಲೆ ನವದುರ್ಗೆಗಳು ಬರುತ್ತೆ. ಆಮೇಲೆ ಬೇರೆ ಬೇರೆ ನರಸಿಂಹ, ಕುಬೇರ ಲಕ್ಷ್ಮಿ, ಮತ್ತು ಮೀನಾಕ್ಷಿ ಕಲ್ಯಾಣ, ಮತ್ತು ಲಕ್ಷ ದುರ್ಗಾಲಕ್ಷ್ಮಿ ಸರಸ್ವತಿ, ಮತ್ತು ದೀಪನ ಆವಾ ದೀಪದಲ್ಲಿ ಲ ದೇವಿಯನ್ನು ಆವಾಹನೆ ಮಾಡಿ ಅದಕ್ಕೆ ಡೈಲಿ ಪೂಜೆ ಆಗುತ್ತೆ. ಲಲಿತಾ ಸಹಸ್ರನಾಮ ಆಗುತ್ತೆ, ಡೈಲಿ ಮಾಡ್ತೀವಿ. ಆಮೇಲೆ ದಸರಾ ಪ್ರೊಸೆಷನ್ನು. ಆಮೇಲೆ ಈ ಕಡೆ ಕಾಂಚೀಪುರಮಲ್ಲಿ ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ಗರುಡ ಸೇವೆ ಅಂತ ಮಾಡ್ತಾರೆ ಅದು. ಆಮೇಲೆ ವಿವಿಧ ಕೃಷ್ಣ ಪ್ರತಿಮೆಗಳು. ಆಮೇಲೆ ತಿರುಪತಿಲಿ ಹತ್ತು ದಿವಸನೂ ಬ್ರಹ್ಮೋತ್ಸವ ಅಂತ ಮಾಡ್ತಾರೆ, ಅದರ ಕಾನ್ಸೆಪ್ಟ್ ಮೇಲೆ ಅದು. ಮಕ್ಕಳು ಮುಂದಿನ ಪೀಳಿಗೆ ಇದನ್ನೆಲ್ಲ ಕಲಿತ್ಕೊಂಡು ನಮ್ಮ ಕಲ್ಚರ್ನ ಬಿಡಬಾರ್ದು, ಮಕ್ಕಳೆಲ್ಲ ಕಲಿಬೇಕು. ಅದಕ್ಕೋಸ್ಕರ ಒಂದು ಸ್ಫೂರ್ತಿದಾಯಕವಾಗಿ ನಾನು ಇದನ್ನು ಮಾಡ್ತಾ ಇರೋದು.
ಹದಿನೈದು ವರ್ಷದಿಂದ ಈ ಬೊಂಬೆ ಇಡೋದಕ್ಕೆ ಇಟ್ಕೊಂಡು ಬರ್ತಾನೇ ಇದ್ದೀವಿ. ಏನಪ್ಪ ಅಂದರೆ ದಸರಾ ವಿಶೇಷ ಹೆಂಗೆ ಅರಮನೆಯಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ನಾವು ನಮ್ಮ ಮನೆಯಲ್ಲಿ ಎಲ್ಲ ಥರದ್ದು ದೇವರು ಮತ್ತು ಈ ಪೂಜೆ, ದಶಾವತಾರದ್ದು ಮತ್ತು ಗಾಯತ್ರಿದು, ಗಣೇಶದು ಪ್ರತಿಯೊಂದು ಎಲ್ಲ ನಾವು ಪೂಜೆ ಒಂಬತ್ತು ದಿವಸ ನವರಾತ್ರಿಯಲ್ಲಿ ಒಂಬತ್ತು ದಿವಸ ಒಂಬತ್ತು ಥರ ದೇವಿ ಪೂಜೆನ ಮಾಡಿ ಎಲ್ರಿಗೂ ಇಲ್ಲಿ ಜನಗಳಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಈ ಮನೇನ ನೋಡೋದಕ್ಕೆ, ಈ ಬೊಂಬೆ ನೋಡೋದಕ್ಕೆ ಅಂತಲೇ ಸುಮಾರು ಜನ, ಒಂದು ಅರವತ್ತೆಪ್ಪತ್ತು ಜನ ಡೈಲಿ ಬರ್ತಾರೆ, ಎಲ್ಲೆಲ್ಲಿಂದನೋ ಬರ್ತಾರೆ. ಅದೆಲ್ಲ ನಮಗೆ ಭಾಳ ಖುಷಿಯಾಗುತ್ತೆ. ಪ್ಲಸ್ ಇದೇ ಥರ ಜನಗಳ ಜನರಿಗೆ ಇದೇ ಥರ ಮುಂದೆ ಕಲೀಲಿ ಅನ್ನೋದು ನಮ್ಮ ಈ ಪೀಳಿಗೆ ನೆಕ್ಸ್ಟ್ ಜನ್ರೇಷನ್ಗೂ ಸಹ ತುಂಬ ಇದೆಲ್ಲ ನೋಡಿ ಕಲೀಲಿ ಅನ್ನೋದು ನಮ್ಮ ಅನಿಸಿಕೆ.